ಹಾಸನ ಜಿಲ್ಲೆಯ ಮಹಿಳಾ ವೈದ್ಯಾಧಿಕಾರಿಗಳ ವಿರುದ್ಧ ಆರ್‌ಟಿಐ ಕಾರ್ಯಕರ್ತನೊಬ್ಬ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿ ಆರ್‌ಟಿಐ ಮೇಲ್ಮನವಿ ವಿಚಾರಣೆ ಸಂದರ್ಭದಲ್ಲಿ ಏರುದನಿಯಲ್ಲಿ ಮಾತನಾಡಿ ಕೈ ಸನ್ನೆ ಮಾಡುತ್ತಾ ಮಹಿಳಾ ವೈದ್ಯರ ಘನತೆಗೆ ಕುತ್ತು ಬರುವಂತಹ ಮಾತುಗಳನ್ನು ಮಾತನಾಡಿದ್ದಾರೆ. ಇದನ್ನ ಹಾಸನ ಜಿಲ್ಲೆಯ ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ತೀವ್ರವಾಗಿ ಖಂಡಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದರ ಬಗ್ಗೆ ಮನವಿ ಪತ್ರವನ್ನು ಸಲ್ಲಿಸಿ ಸಂಬಂಧಪಟ್ಟ ಆರ್‌ಟಿಐ ಕಾರ್ಯಕರ್ತನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿ ಆರ್‌ಟಿಐ ಕಾರ್ಯಕರ್ತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಸೂಚಿಸಿದ್ದಾರೆ.
ಬೇರೆ ನಾವು ಒತ್ತಡಕ್ಕೊಳಗಾಗ್ತೇವೆ.
ಅದಕ್ಕೆ ಮತ್ತೆ ಪದೇ ಪದೇ ಈ ಥರ ಘಟನೆಗಳು ಭಾಳ ಜನ ಡಾಕ್ಟರ್ಗಳು ಆಗ್ತಾ ಇದೆ. ಪದೇ ಪದೇ ಕೇಳಿದ್ನೇ ಕೇಳೋ ಮಾಹಿತಿನ ಪದೇ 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 ರಿಪೀಟೆಡ್ ನಾವು ಕೊಡಕ್ಕೆ ರೆಡಿ ಇದ್ದೀವಿ.
ಅಲ್ಲ, ಮಾಹಿತಿ ಕೇಳಿ, ಮಾಹಿತಿ ಕೇಳುವಾಗ ಅವರು ಡಿಸ್ಟರ್ಬ್ ಮಾಡಿದ್ರು ಬೇರೆ ಥರ.
ಮಹಿಳೆ ಅಂತ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ನಾವು ಯಾವತ್ತೂ ಮಾಹಿತಿ ಕೊಡಿ, ಆಮೇಲೆ ನಿಮ್ಮ ನೋಡ್ಕೊತೀವಿ ಅಂತಲೇ ಒಂಚೂರು ಅಧ್ಯಕ್ಷ. ಹಾಗಾಗಿ ಎಲ್ಲ ವೈದ್ಯಾಧಿಕಾರಿಗಳು ಹಾಗೆ
ಮಾಹಿತಿ ಗೊತ್ತಿದೆ ಅದು. ಏನು what can be done? Will call.
ಹಾಸನ ಜಿಲ್ಲೆಯ ಮಹಿಳಾ ವೈದ್ಯಾಧಿಕಾರಿಗಳ ವಿರುದ್ಧ ಆರ್‌ಟಿಐ ಕಾರ್ಯಕರ್ತನೊಬ್ಬ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿ ಆರ್‌ಟಿಐ ಮೇಲ್ಮನವಿ ವಿಚಾರಣೆ ಸಂದರ್ಭದಲ್ಲಿ ಏರುದನಿಯಲ್ಲಿ ಮಾತನಾಡಿ ಕೈ ಸನ್ನೆ ಮಾಡುತ್ತಾ ಮಹಿಳಾ ವೈದ್ಯರ ಘನತೆಗೆ ಕುತ್ತು ಬರುವಂತಹ ಮಾತುಗಳನ್ನು ಮಾತನಾಡಿದ್ದಾರೆ. ಇದನ್ನ ಹಾಸನ ಜಿಲ್ಲೆಯ ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ತೀವ್ರವಾಗಿ ಖಂಡಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದರ ಬಗ್ಗೆ ಮನವಿ ಪತ್ರವನ್ನು ಸಲ್ಲಿಸಿ ಸಂಬಂಧಪಟ್ಟ ಆರ್‌ಟಿಐ ಕಾರ್ಯಕರ್ತನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿ ಆರ್‌ಟಿಐ ಕಾರ್ಯಕರ್ತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಸೂಚಿಸಿದ್ದಾರೆ.
ಬೇರೆ ನಾವು ಒತ್ತಡಕ್ಕೊಳಗಾಗ್ತೇವೆ.
ಅದಕ್ಕೆ ಮತ್ತೆ ಪದೇ ಪದೇ ಈ ಥರ ಘಟನೆಗಳು ಭಾಳ ಜನ ಡಾಕ್ಟರ್ಗಳು ಆಗ್ತಾ ಇದೆ. ಪದೇ ಪದೇ ಕೇಳಿದ್ನೇ ಕೇಳೋ ಮಾಹಿತಿನ ಪದೇ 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 ರಿಪೀಟೆಡ್ ನಾವು ಕೊಡಕ್ಕೆ ರೆಡಿ ಇದ್ದೀವಿ.
ಅಲ್ಲ, ಮಾಹಿತಿ ಕೇಳಿ, ಮಾಹಿತಿ ಕೇಳುವಾಗ ಅವರು ಡಿಸ್ಟರ್ಬ್ ಮಾಡಿದ್ರು ಬೇರೆ ಥರ.
ಮಹಿಳೆ ಅಂತ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ನಾವು ಯಾವತ್ತೂ ಮಾಹಿತಿ ಕೊಡಿ, ಆಮೇಲೆ ನಿಮ್ಮ ನೋಡ್ಕೊತೀವಿ ಅಂತಲೇ ಒಂಚೂರು ಅಧ್ಯಕ್ಷ. ಹಾಗಾಗಿ ಎಲ್ಲ ವೈದ್ಯಾಧಿಕಾರಿಗಳು ಹಾಗೆ
ಮಾಹಿತಿ ಗೊತ್ತಿದೆ ಅದು. ಏನು what can be done? Will call.
ಹಾಸನ ಜಿಲ್ಲೆಯ ಮಹಿಳಾ ವೈದ್ಯಾಧಿಕಾರಿಗಳ ವಿರುದ್ಧ ಆರ್‌ಟಿಐ ಕಾರ್ಯಕರ್ತನೊಬ್ಬ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿ ಆರ್‌ಟಿಐ ಮೇಲ್ಮನವಿ ವಿಚಾರಣೆ ಸಂದರ್ಭದಲ್ಲಿ ಏರುದನಿಯಲ್ಲಿ ಮಾತನಾಡಿ ಕೈ ಸನ್ನೆ ಮಾಡುತ್ತಾ ಮಹಿಳಾ ವೈದ್ಯರ ಘನತೆಗೆ ಕುತ್ತು ಬರುವಂತಹ ಮಾತುಗಳನ್ನು ಮಾತನಾಡಿದ್ದಾರೆ. ಇದನ್ನ ಹಾಸನ ಜಿಲ್ಲೆಯ ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ತೀವ್ರವಾಗಿ ಖಂಡಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದರ ಬಗ್ಗೆ ಮನವಿ ಪತ್ರವನ್ನು ಸಲ್ಲಿಸಿ ಸಂಬಂಧಪಟ್ಟ ಆರ್‌ಟಿಐ ಕಾರ್ಯಕರ್ತನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿ ಆರ್‌ಟಿಐ ಕಾರ್ಯಕರ್ತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಸೂಚಿಸಿದ್ದಾರೆ.
ಅದು ಬೇರೆ, ನಾವು ಒತ್ತಡಕ್ಕೊಳಗಾಗ್ತೇವೆ. ಇಲ್ಲ.
ಅದಕ್ಕೆ ಮತ್ತೆ ಪದೇ ಪದೇ ಈ ಥರ ಘಟನೆಗಳು ಭಾಳ ಜನ ಡಾಕ್ಟರ್ಗಳು ಆಗ್ತಾ ಇದೆ. ಪದೇ ಪದೇ ಕೇಳಿದ್ನೇ ಕೇಳೋ ಮಾಹಿತಿನ ಪದೇ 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 ರಿಪೀಟೆಡ್ ನಾವು ಕೊಡಕ್ಕೆ ರೆಡಿ ಇದೀವಿ ಮೇಡಮ್.
ಅಲ್ಲ, ಮಾಹಿತಿ ಕೇಳಿ, ಮಾಹಿತಿ ಕೇಳುವಾಗ ಅವರು ಡಿಸ್ಟರ್ಬ್ ಮಾಡಿದ್ರು ಬೇರೆ ತರ.
ಹಾಂ, ಮಹಿಳೆ ಅಂತ ಅವಾಚ್ಯ ಶಬ್ದದಿಂದ ನಿಲ್ಲಿಸಿ ನಾವು ನೋಡ್ಕೋತೀವಿ ಮೇಡಮ್. ಮಾಹಿತಿ ಕೊಡಿ, ಆಮೇಲೆ ನಿಮ್ಮನ್ನು ನೋಡ್ಕೋತೀವಿ ಅಂತಲೇ ಒಂಚೂರು ಎದುರಿಸಿದ್ದಾರೆ. ಹಾಗಾಗಿ ಎಲ್ಲ ವೈದ್ಯಾಧಿಕಾರಿಗಳು ಹಾಗೆ ತಾವು ಗಮನಿಸಿ.
ಮಾಹಿತಿ ಗೊತ್ತಿದೆ ಅದು. ಏನು what can be done? Will call.
ತಾವು ಸೂಕ್ತವಾಗಿ.
ಇಲ್ಲ, ನಾನು.